Hi hello friends, welcome back to my channel. ಇವತ್ತು ನಾನು ನಾನೇ ವರ್ಕ್ ಮಾಡಿ ಸ್ಟಿಚ್ ಮಾಡಿರೋವಂಥ ಕೆಲವೊಂದು ಬ್ಲೌಸು ಬ್ಲೌಸಸ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಇದು ನೋಡಿ, ರೆಡ್ ಕಲರ್ ಬ್ಲೌಸ್ ಬಂದಿದೆ ಯೆಲ್ಲೋ ಕಲರ್ ಸ್ಯಾರಿಗೆ. ಅವರು ಸಿಂಪಲ್ಲಾಗಿ ವರ್ಕ್ ಕೇಳಿದರು. ಸೊ ಮಿಷಿನ್ ಎಂಬ್ರಾಯ್ಡ್ರಿ ನೋಡಿ, ಈ ಥರ ವರ್ಕ್ ಕೊಟ್ಟಿದ್ದೀನಿ. You you cut ಇಟ್ಬಿಟ್ಟು ಜಾಸ್ತಿ ಏನು ಗ್ರ್ಯಾಂಡಾಗಿ ಬೇಡ, ಸಿಂಪಲಾಗಿ ಸಾಕು ಅಂತ ಹೇಳಿದರು. ಸ್ಲೀವ್ಗೂ ಕೂಡ ದೊಡ್ಡ ಬುಟ್ಟ ಬೇಡ, ಸಿಂಪಲಾಗಿ ಒಂದು ಸಣ್ಣ ಸಣ್ಣ ಬುಟ್ಟ ಕೊಡೋದಕ್ಕೆ ಹೇಳಿದರು. ಅದಕ್ಕೋಸ್ಕರ ನಾನು ಈ ರೀತಿ ಒಂದು ಸಣ್ಣ ಬುಟ್ಟಗಳನ್ನ ಕೊಟ್ಬಿಟ್ಟು ನೋಡಿ, ಫ್ರಂಟಲ್ಲೂ ಕೂಡ you cut ಮಾಡಿ ಈ ಥರ ಡಿಸೈನ್ ಮಾಡಿದ್ದೀನಿ. ಮತ್ತು ಬ್ಯಾಕಲ್ಲಿ ಈ ಥರ ಡೋರಿ ಇಟ್ಟಿದ್ದೀನಿ ಕಟ್ಟೋದು ಇಟ್ಬಿಟ್ಟು. ಅವರು ತುಂಬ ಸಿಂಪಲಾಗಿರಲಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಈ ಥರ ವರ್ಕ್ ಮಾಡಿ ಹೀಗೆ ಈ ಬ್ಲೌಸ್ನ ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಡಿಸೈನ್ ಇಷ್ಟ ಆಯಿತು ಅಂದರೆ ನೀವು ಕೂಡ ಈ ಡಿಸೈನ್ನ ನಿಮ್ಮ ಹತ್ರದ ಟೈಲರ್ಸ್ಗಳ ಹತ್ರ ಮಾಡಿಸ್ಕೋಬೋದು. ನೋಡಿ, ಇದು ಮೊದಲನೇ ಬ್ಲೌಸ್ ಆಯಿತು. ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಅವ್ರು ಬಂದು ಈಸ್ಕೊಂಡು ಹೋಗೋದು ಒಂದೇ. ನೆಕ್ಸ್ಟು ನಾನು ದಿನದಲ್ಲಿ ಎಷ್ಟು ಬ್ಲೌಸ್ ಹೊಲಿಬೋದು, ಎಷ್ಟು ವರ್ಕ್ ಮಾಡ್ಬೋದು ಅನ್ನೋದನ್ನೆಲ್ಲ ನಾನು ಡೀಟೇಲ್ಸ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ಬ್ಲೌಸು ನೋಡಿ, ಇದು ಕೂಡ ಸ್ಕೈ ಬ್ಲೂ ಸ್ಯಾರಿ ಬಂದಿತ್ತು. ಈ ಕಲರ್ ಒಂಥರ ಲೈಟಿಶ್ ಪಿಂಕ್ ಬ್ಲೌಸ್ ಬಂದಿತ್ತು. ಇವರು ಕೂಡ ಸಿಂಪಲ್ ವರ್ಕ್ ಇರಲಿ, ಸ್ಲೀವ್ಸ್ಗೆ ಒಂದು ದೊಡ್ಡದು ಬುಟ್ಟ ಇರಲಿ ಅಂತ ಹೇಳಿದರು. ಅದಕ್ಕೆ ನಾನು ಅದನ್ನು ರೌಂಡ್ ಶೇಪಲ್ಲಿ ಕೊಟ್ಟೆ. ತಿಲಕ, ಮಾವಿನಕಾಯಿ ಅದೆಲ್ಲ ಆಲ್ಮೋಸ್ಟ್ ಇಟ್ಕೊಟ್ಟಿರ್ತೀವಿ. ಸೊ ರೌಂಡ್ ಶೇಪಲ್ಲಿ ಕೊಟ್ಟು ಸುತ್ತ ಸಣ್ಣ ಸಣ್ಣ ಮೋಟಿವ್ಸ್ನ ಬುಟಾಸ್ಗಳನ್ನ ಇಟ್ಟಿದ್ದೀನಿ. ಇದು ಕೂಡ ಯು ಕಟ್ಟಲ್ಲೇ ಬಂದಿದೆ. ಮತ್ತು ಇದಕ್ಕೆ ಕ್ಲಾತ್ ಸಾಲಿಲ್ಲ ಅಂತ ಗೋಲ್ಡನ್ ಕಲರಲ್ಲಿ ಡೋರಿ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಇದು ಬಂದು ಫ್ರೆಂಡ್ಸ್, ಅಲ್ಲಿ ಫ್ರಂಟಲ್ಲಿ ಮೆರೂನ್ ಕಲರ್ ಏನು ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು, ಬಟ್ ಅದು ಬ್ಲೌಸಲ್ಲೇ ಬಂದಿತ್ತು. ಆದಷ್ಟು ನಾನು ಅವಾಯ್ಡ್ ಮಾಡಿದೆ, ಬಟ್ ಅದು ಸ್ವಲ್ಪ ಫ್ರಂಟ್ಗೆ ಅದು ಬಂದೇ ಬಿಡ್ತು. ಏಕೆಂದರೆ ಇವರು ತುಂಬ ಹೆವಿ ಇದ್ದಾರೆ, ದಪ್ಪ ಇದ್ದಾರೆ. ಸೊ ಅದಕ್ಕೋಸ್ಕರ ಜಾಸ್ತಿ ಬಟ್ಟೆ ನಾನು ವೇಸ್ಟ್ ಮಾಡೋಕ್ಕಾಗಲಿಲ್ಲ. ಬಂದಿರೋ ಬ್ಲೌಸಲ್ಲಿ ನಾನು ಆದಷ್ಟು ಅದನ್ನು ಅವಾಯ್ಡ್ ಮಾಡಿ ಫ್ರಂಟಿಗೆ ಬರೋ ಥರ ಮಾಡಿ ಈ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ನೆಕ್ಸ್ಟ್ ಡಿಸೈನ್ ಬಂದು ನೋಡಿ, ಇದು ಇದು ಕೂಡ ಸೆಮಿ ಕಾಂಜೀವರಂ ಸ್ಯಾರಿ. ಇದನ್ನು ಕೂಡ, ಇದು ಏನಂದರೆ ಸ್ಯಾರಿ ಮತ್ತು ಬ್ಲೌಸು ಎರಡು ಒಂದೇ ಕಲರಲ್ಲಿ ಬಂದ್ಬಿಟ್ಟಿತ್ತು, ಜಸ್ಟ್ ಗೋಲ್ಡನ್ ಬಾರ್ಡರ್ ಬಂದಿತ್ತು ಅಷ್ಟೇ. ಇವರು ಕೂಡ ನನಗೆ ಸಿಂಪಲ್ ಡಿಸೈನ್ ಇರಲಿ ಅಕ್ಕ ಅಂತ ಹೇಳಿದರು. ಅದಕ್ಕೋಸ್ಕರ ಇವ್ರದ್ದು ಕೂಡ you cut ಇಟ್ಬಿಟ್ಟು ನಾನು ರೌಂಡ್ ನೆಕ್ ಇಟ್ಟು ಈ ಥರ ಡಿಸೈನ್ ಮಾಡಿದ್ದೀನಿ. ಇವರು ಕೂಡ ಸ್ಲೀವ್ಸ್ಗೆ ನಂಗೆ ಯಾವುದೇ ಡಿಸೈನ್ ಬೇಡ, ಜಸ್ಟ್ ಬುಟ್ಟ ಕೊಡಿ ಅಂದಿದ್ರು. ಸೊ ಅಲ್ಲಿ ಗೋಲ್ಡನ್ ಕಲರ್ ಬಾರ್ಡರ್ ಇರೋದ್ರಿಂದ ನಾನು ಆ ಮೆಜಂತಾ ಕಲರ್ ಬ್ಲೌಸ್ ಕಲರ್ದೇ ಬುಟಾಸ್ ಕೊಟ್ಟಿದ್ದೆ. ಮತ್ತು ಕಟ್ಟೋದು ಇಟ್ಬಿಟ್ಟು ಡೋರಿ ಇಟ್ಬಿಟ್ಟು ಈ ಥರ ಒಂದು ಡಿಸೈನ್ ಮಾಡಿದ್ದೀನಿ. ಬಾರ್ಡರ್ ಕ್ಲಾತ್ ಮಿಕ್ಕಿತ್ತು, ಆ ಕ್ಲಾತ್ ತೊಗೊಂಡು ಮತ್ತು ಬ ಬ್ಲೌಸ್ ಕ್ಲಾತಲ್ಲಿ ಸ್ವಲ್ಪ ಆ ಥರ ಡಿಸೈನ್ ಮಾಡಿ ಮತ್ತು ಫ್ರಂಟಲ್ಲೂ ಕೂಡ ಇವು ಕಟ್ಟೆ ಇಟ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ನೋಡಿ, ಈ ಥರ ಬಂದಿದೆ ಫೈನಲ್ ಲುಕ್ಕು. ನೀವು ಮನೆಯಲ್ಲಿ ಯಾರೇ ಕೂತಿರೋರು ಫ್ರೆಂಡ್ಸ್, ನಾವು ಏನು ಮಾಡ್ಬೋದು ಮಾಡ್ಬೋದು ಅನ್ನೋರು, tailoring is the best option. Tailoring ಮಾಡಿ ನಾವು ತುಂಬಾ ಅರ್ನ್ ಮಾಡ್ಬೋದು ಮನೇಲಿರೋ ಹೆಣ್ಮಕ್ಳು. ಇದನ್ನು ನೋಡಿ, ಇದು ಲೆಹೆಂಗಾದು ಬ್ಲೌಸು. ಇದೆಲ್ಲ ನಾನು ಒಂದೇ ದಿನ ಸ್ಟಿಚ್ ಮಾಡಿರೋದು. ನೋಡಿ, ಇದಕ್ಕೆ ಇವರು ಫ್ರಂಟ್ಗೆ ಈ ಥರ ಡಿಸೈನ್ ಕೇಳಿದರು. ಇದು ಪ್ರಿನ್ಸ್ ಕಟ್ ಹೊಲ್ದಿದ್ದೀನಿ ನಾನು. ಪ್ರಿನ್ಸ್ ಕಟ್ ಹೊಲಿದು ಬ್ಯಾಕ್ ಬಟನ್ ಬಂದಿದೆ ಇದಕ್ಕೆ. ಬ್ಯಾಕ್ ಬಂದು ಡೈಮಂಡ್ ಶೇಪಲ್ಲಿ ಓಪನ್ ಇಟ್ಟಿದ್ದೀನಿ. ಮೇಲೆ ಬೋಟ್ ನೆಕ್ ಬಂದಿದೆ, ಕೆಳಗಡೆ ತ್ರೀ ಬಟನ್ ಬಂದು ಮೇಲೆ ಒಂದು ಬಟನ್ ಬಂದಿದೆ, ಕೆಳಗಡೆ ತ್ರೀ ಬಟನ್ ಬಂದು ಡೈಮಂಡ್ ಶೇಪ್ ಬಂದಿದೆ. ಸ್ಲೀವ್ ನಾರ್ಮಲ್ ಸ್ಲೀವು, ಸ್ಲೀವ್ಗೇನು ಅವ್ರ ಡಿಸೈನ್ ಏನು ಹೇಳಿರಲಿಲ್ಲ. ಸೊ ನಾರ್ಮಲ್ ಸ್ಲೀವು ಮತ್ತು ಇದು ಈ ಥರ ಬೋಟ್ ನೆಕ್ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಇದೆಲ್ಲ ನಾನು ಬಾಡಿ ಮೆಜರ್ಮೆಂಟ್ ತೊಗೊಂಡು ಸ್ಟಿಚ್ ಮಾಡಿರೋದು ಫ್ರೆಂಡ್ಸ್. ಅವ್ರ ಅಳತೆ ಬ್ಲೌಸ್ ಇಲ್ಲ ಅಂತ ಹೇಳಿಬಿಟ್ಟು ಬಂದು ಬಾಡಿ ಮೆಜರ್ಮೆಂಟ್ ಕೊಟ್ಟಿದ್ದರು. ಬಾಡಿ ಮೆಜ ಮೆಜರ್ಮೆಂಟೇ ತೊಗೊಂಡು ನಾನು ಸ್ಟಿಚ್ ಮಾಡಿರೋದು. ಇದಕ್ಕೆ ನಾನು ಲೆಹೆಂಗಾದು ಲಲ್ಲಿ ಪೈಪಿಂಗ್ ಕೊಟ್ಟಿದ್ದೀನಿ ನಾನು. ನೋಡಿ, ಇಷ್ಟು ಬ್ಲೌಸ್ನ ನಾನು ಒಂದೇ ದಿನ ಸ್ಟಿಚ್ ಮಾಡಿದ್ದು. ಇನ್ನೂ ಒಂದು ಬ್ಲೌಸು ಇದೆ, ಇನ್ನೂ ಒಂದೆರಡು ಬ್ಲೌಸು ಪೆಂಡಿಂಗಲ್ಲಿತ್ತು. ಕೊನೆಗೆ ಒಂದು ವರ್ಕ್ ಮಾಡಿದ್ದೆ ಅವತ್ತು. ನೋಡಿ ಇಲ್ಲಿ ಇದು ಇದು ವೈಟ್ ಸ್ಯಾರಿಗೆ ಪಿಂಕ್ ಬ್ಲೌಸ್ ಬಂದಿತ್ತು. ಸೊ ಇದೇ ಥರ ಇವರು ಕೂಡ ಸಿಂಪಲ್ ವರ್ಕೆ ಕೇಳಿದರು. ನೋಡಿ, ಈ ಥರ ಬ್ಲೌಸ್ನ ವರ್ಕ್ ಮಾಡಿ ರೆಡಿ ಮಾಡಿಟ್ಟಿದ್ದೆ. ಅದನ್ನು ಕಟಿಂಗ್ ಮಾಡಿಕೊಂಡು ನಾನು ಸ್ಟಿಚ್ ಮಾಡಬೇಕಿತ್ತು. ನೋಡಿ, ಇವ್ರಿಗೂ ಕೂಡ ಜಾಸ್ತಿ ಡಿಸೈನ್ ಬೇಡ ಅಂದರು. ಬೆಂಟಕ್ಸ್ ಬಾರ್ಡರ್ ಬಂದಿರೋದ್ರಿಂದ, ಆ ಕಡೆ ಈ ಕಡೆ ಬಾರ್ಡರ್ ಇರೋದ್ರಿಂದ ಸೆಂಟ್ರ್ ಪಾಯಿಂಟಲ್ಲಿ ನಾನು ಒಂದು ಲೀಫ್ ಥರ ಡಿಸೈನ್ನ ಮಾಡಿದ್ದೀನಿ. ನೆಕ್ಸ್ಟ್ ಇದನ್ನು ಕಟಿಂಗ್ ಮಾಡಿಕೊಂಡು ನಾನು ಸ್ಟಿಚ್ ಮಾಡಬೇಕಾಗತ್ತೆ ಇವತ್ತಿಗೆ. ಅಂದರೆ ಫ್ರೆಂಡ್ಸ್, ಒಂದೆರಡು ಬ್ಲೌಸ್ನ ನಾವು ವರ್ಕ್ ಮಾಡಿ ಒಂದು three blouse four three to four ಬ್ಲೌಸ್ನ ನಾವು ಒಂದಿನದಲ್ಲಿ ಸ್ಟಿಚ್ ಮಾಡ್ಬೋದು. ಒಂದೇ ದಿನ ಎಲ್ಲ ವರ್ಕ್ ಮಾಡಿ ಸ್ಟಿಚ್ ಮಾಡೋದು ಕಷ್ಟ ಆಗುತ್ತೆ. ನೋಡಿ, ಇದು ಮಾರನೇ ದಿನದ್ದು ಕಂಟಿನ್ಯೂ ಮಾಡಿದ್ದೀನಿ ನಾನು. ಇದನ್ನು ಮಾರನೆಗೆ ಇದನ್ನು ಕೂಡ ಸ್ಟಿಚ್ ಮಾಡಿ ರೆಡಿ ಮಾಡಿಟ್ಟೆ. ನೋಡಿ, ಫೈನಲ್ ಲುಕ್ ಈ ಥರ ಬಂದಿದೆ. ಇದಕ್ಕೂ ಕೂಡ ಡೋರಿಗೆ ಕ್ಲಾತ್ ಸಾಲಿಲ್ಲ ಅಂತ ಗೋಲ್ಡನ್ ಕಲರ್ ಇದರಲ್ಲಿ ಡೋರಿ ಕೊಟ್ಟಿದ್ದೀನಿ. ನೋಡಿ, ಇಲ್ಲಿ ಸ್ಲೀವ್ಗೆ ಸೆಂಟ್ರ್ ಪಾಯಿಂಟ್ಗೆ ಕರೆಕ್ಟಾಗಿ ಆ ಲೀಫ್ ಡಿಸೈನ್ ಬಂದಿದೆ. ನೋಡಿ, ಈ ಥರ ಕೊಟ್ಟಿದ್ದೆ. ಫ್ರಂಟಲ್ಲಿ ಕೂಡ ರೌಂಡ್ ಕಟ್ ಮಾಡ್ಕೊಂಡು ನಾನು you cut ಥರ ಈ ಡಿಸೈನ್ನ ಕಂಟಿನ್ಯೂ ಮಾಡಿದ್ದೀನಿ.
ಇದನ್ನು ಕೂಡ ಮಾರನೆಗೆ ನಾನು ಅಂದರೆ ಕಂಟಿನ್ಯೂ ವಿಡಿಯೋ ಇದು. ಸೊ ಇದನ್ನು ಕೂಡ ಸ್ಟಿಚ್ ಮಾಡಿ ರೆಡಿ ಮಾಡಿದೆ. ಅದ್ರ ಜೊತೆಗೆ ಅವತ್ತೊಂದು ದಿವಸ ಇನ್ನೂ ಒಂದು ಬ್ಲೌಸ್ ಬಂದಿತ್ತು. ಇದು ಮೆರೂನ್ ಕಲರ್ ಸ್ಯಾರಿ ಬಂದಿತ್ತು. ಅವರು ಏನೂ ವರ್ಕ್ ಬೇಡ ಅಂತ ಹೇಳಿದರು. ಸಿಂಪಲ್ಲಾಗಿ ಒಂದು ಲೇಸ್ ವರ್ಕ್ ಅಥವಾ ಲೇಸ್ ಕೊಡಿ ಅಂತ ಹೇಳಿದರು. ರೌಂಡ್ ನೆಕ್ ಇಟ್ಟು ನಾನು ಪೈಪಿಂಗ್ ಕೊಟ್ಬಿಟ್ಟಿದ್ದೆ ಮೆರೂನ್ ಕಲರ್ ಸ್ಯಾರಿ ಕಲರಲ್ಲಿ. ಅವ್ರು ಏನಾದ್ರು ಒಂದು ಲೇಸ್ ಹಾಕ್ಕೊಡಿ ಅಂತ ಕೇಳಿದ್ರು. ಅದಕ್ಕೋಸ್ಕರ ಗೋಲ್ಡನ್ ಕಲರ್ ಲೇಸ್ ತಂದು ಹಾಕಿದೆ. ಏನಂದರೆ ಫ್ರೆಂಡ್ಸ್, ಫುಲ್ಲು ಸ್ಟಿಚ್ ಆದಮೇಲೆ ನಾವು ಲೇಸ್ ಹಾಕಿದ್ರೆ ಅದು ಸ್ವಲ್ಪ ಈ ಥರ ನೋಡಿ ಇಲ್ಲಿ ಈ ಥರ ಫೋಲ್ಡ್ ಆಗೋ ಥರ ಕಾಣುತ್ತೆ. ಅದಕ್ಕೋಸ್ಕರ ನಾವು ಸ್ಟಿಚ್ ಮಾಡೋಕ್ಕೆ ಮುಂಚೆನೇ ಲೇಸ್ ಹಾಕ್ಕೊಂಡ್ಬಿಡ್ಬೇಕು. ನೆಕ್ಸ್ಟ್ ಇದು ಕೂಡ ಒಂದು ಬ್ಲೌಸ್ನ ಬೋಟ್ ನೆಕ್ ಕೊಟ್ಟು ಡೈಮಂಡ್ ಶೇಪಲ್ಲಿ ವರ್ಕ್ ಮಾಡಿದ್ದೀನಿ ನಾನು ಇದನ್ನು. ಇದು ಕೂಡ ನಾನೇ ವರ್ಕ್ ಮಾಡಿದ್ದು. ಇದನ್ನು ಕೂಡ ವರ್ಕ್ ಮಾಡಿ ರೆಡಿ ಇಟ್ಟಿದ್ದೆ. ಸೊ ಸ್ಟಿಚ್ ಮಾಡಿದೆ. ಸ್ಲೀವ್ಗೆ ಇವರು ಬಾರ್ಡರ್ ಹೇಳಿದರು, ದೊಡ್ಡ ಬುಟ್ಟ ಬೇಡ, ಬಾರ್ಡರ್ ಕೊಟ್ಬಿಟ್ಟು ಸಣ್ಣ ಸಣ್ಣ ಬುಟಾಸ್ ಕೊಡಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ಈ ಥರ ಮಾಡಿದ್ದೀನಿ. ಫ್ರಂಟಲ್ಲಿ same as usual round neck ಥರನೇ ಬಂದಿದೆ. ಬ್ಯಾಕಲ್ಲಿ ಮಾತ್ರ ಬೋಟ್ ನೆಕ್ಕು ಮತ್ತು ಡೈಮಂಡ್ ಶೇಪಲ್ಲಿ ಬಂದಿದೆ. ತುಂಬ ಚೆನ್ನಾಗಿ ಬಂತು ಫ್ರೆಂಡ್ಸ್ ಇದಂತೂ ಫೈನಲ್ ಲುಕ್ಕು. ತುಂಬಾ ಡಿಸೈನು ಚೆನ್ನಾಗಿ ಬಂತು. ಏನಂದರೆ ನಾನೇ ಫಸ್ಟ್ ಟೈಮ್ ಈ ಥರ ಡೈಮಂಡ್ ಶೇಪಲ್ಲಿ ಟ್ರೈ ಮಾಡಿದ್ದು, ಬಟ್ ತುಂಬಾ ಚೆನ್ನಾಗಿ ಬಂತು ವರ್ಕು, ಫಿನಿಶಿಂಗ್ ಆಗಲಿ ಎಲ್ಲ. ನೆಕ್ಸ್ಟ್ ಒಂದು ಬ್ಲೌಸು ಅವರು ಪ್ಯಾಚ್ ವರ್ಕಲ್ಲಿ ಡಿಸೈನ್ ಮಾಡಿಕೊಡಿ ಅಂತ ಕೇಳಿದರು. ಅದು ಪಿಂಕ್ ಕಲರ್ ಕೊಟ್ಟಿರೋದು ಸ್ಯಾರಿ ಕ್ಲಾತ್ ಅದು. ಅದಕ್ಕೆ ನಾನು ಕ್ಯಾನ್ವಾಸ್ ಯೂಸ್ ಮಾಡಿ ಗೋಲ್ಡನ್ ಕಲರ್ ಅಂದರೆ ಕಾಪರ್ ಕಲರಲ್ಲಿ ಪೈಪಿಂಗ್ ಮಾಡಿದ್ದೀನಿ. ಮತ್ತು ಆ ಥರ ಡೋರಿ ಇಟ್ಟು ತ್ರೀ ಬಂಚಸ್ ಹಾಕಿದ್ದೀನಿ. ಸ್ಲೀವ್ಸ್ಗೆ ಇವರು ಪಫ್ ಹೇಳಿದರು, ಮೇಲ್ಗಡೆ ಸ್ವಲ್ಪ ಪಫ್ ಕೊಟ್ಟು ಸ್ಲೀವ್ಸ್ ಡೌನಲ್ಲಿ ಸ್ಯಾರಿ ಕ್ಲಾತು ಮತ್ತು ಬ್ಲೌಸ್ ಕ್ಲಾತಲ್ಲಿ ಅದನ್ನು ಶೇಪ್ ಮಾಡಿಕೊಂಡು ರೌಂಡ್ ರೌಂಡನ್ನ ಆ ಥರ ಕೊಟ್ಟಿದ್ದೀನಿ. ಫ್ರಂಟಲ್ಲಿ ಈ ಥರ ಡೈಮಂಡ್ ಶೇಪಲ್ಲಿ ಈ ಥರ ಶೇಪ್ ಕೊಟ್ಟಿದ್ದೀನಿ. ಫ್ರಂಟ್ ಡೀಪ್ ಬಂದು ನೋಡಿ ಈ ಥರ ಈ ಥರ ಅಂದರೆ ಸ್ಯಾರಿ ಬೇರೆ ಸ್ಲೀವ್ಸ್ದು ಅಂದರೆ ಬ್ಲೌಸ್ದು ಬೇರೆ ಕಲರ್ ಇದ್ದಾಗ ನಾವು ಈ ಥರ ಯಾವ ಥರ ಬೇಕಾದ್ರೂ ಡಿಸೈನ್ನ ಮಾಡ್ಬೋದು ನೋಡಿ. ನೆಕ್ಸ್ಟು ಇದು ಕೂಡ ಸ್ಯಾರಿ ಕಲರ್ ಮತ್ತು ಬ್ಲೌಸ್ ಕಲರ್ ಒಂದೇ ಇತ್ತು. ಆದರೆ ಅವರು ಒಂದು ಸಿಂಪಲಾಗಿ ಡಿಸೈನ್ ವರ್ಕ್ ಬೇಕೇ ಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಈ ಬ್ಲೌಸ್ನ ವರ್ಕ್ ಮಾಡಿದೆ. ಇವ್ರದ್ದು ಶಾರ್ಟ್ ಸ್ಲೀವ್ ಇರೋದ್ರಿಂದ ನೋಡಿ ಈ ಥರ ರೌಂಡ್ ಶೇಪ್ನ ಕೊಟ್ಟಿದ್ದೀನಿ. ಮತ್ತು ಸುತ್ತ ಬುಟ್ಟನೂ ಕೊಟ್ಟೆ. ಫ್ರಂಟಲ್ಲಿ ಕೂಡ ನೋಡಿ ಈ ಥರ ರೌಂಡ್ ಶೇಪಿನೇ ಕೊಟ್ಟು ವರ್ಕ್ ಮಾಡಿ ಅದನ್ನು ಸ್ಟಿಚ್ ಮಾಡಿ ರೆಡಿ ಇಟ್ಟಿದ್ದೀನಿ. ಈ ವರ್ಕ್ದೆಲ್ಲ ನಿಮಗೆ ವೀಡಿಯೋಸ್ ಬೇಕು, ಯಾವ ಥರ ವರ್ಕ್ ಮಾಡೋದು ಅನ್ನೋದಿದ್ರೆ ಫ್ರೆಂಡ್ಸ್ ನನ್ನ ಚಾನಲ್ನ ಒಂದ್ಸಲ ನೋಡಿ, ಅದರಲ್ಲೆಲ್ಲ ವರ್ಕ್ದು ವೀಡಿಯೋಸ್ ಇದೆ. ಇದು ಬಂದು ಹ್ಯಾರಿ ವರ್ಕ್ ಫ್ರೆಂಡ್ಸ್. ನಾನು ಹ್ಯಾರಿ ವರ್ಕ್ ನನ್ನ ಶಾಪಲ್ಲಿ ನಾನು ಹ್ಯಾರಿ ವರ್ಕ್ ಮಾಡಲ್ಲ.
ಇದು ಬೇರೆ ಕಡೆ ಮಾಡಿಸಿರೋದು, ಬಟ್ ಸ್ಟಿಚ್ ಮಾಡಿರೋದು ನಾನೇನೆ. ಇದನ್ನು ಕೂಡ ನೋಡಿ ಬೇರೆ ಥರ ಶೇಪಲ್ಲಿ ಬಂದಿದೆ. ಇದು ಸ್ಲೀವ್ಸ್ಗೆ ಈ ಡಿಸೈನ್ ಬಾರ್ಡರ್ ಕೊಟ್ಟು, ಇದು ಮೈಸೂರು ಸಿಲ್ಕ್ ಸ್ಯಾರಿ, ಈ ಥರ ಶೇಪ್ ಕೊಟ್ಟು ಅವರು ಹ್ಯಾರಿ ವರ್ಕ್ ಮಾಡಿಸಿದ್ರು. ಸ್ಟಿಚಿಂಗ್ಗೆ ನನ್ನ ಹತ್ರ ತಂದುಕೊಟ್ರು, ನಾನು ಸ್ಟಿಚಿಂಗ್ ಮಾಡಿಕೊಡ್ತೀನಿ. ಅದು ಕೂಡ ಡೋರಿದು ಹ್ಯಾರಿ ವರ್ಕಲ್ಲೇ ಮಾಡಿದರು, ನಾನು ಅದನ್ನು ಸ್ಟಿಚ್ ಮಾಡಿದ್ದೀನಿ. ಫ್ರಂಟಲ್ಲಿ ಕೂಡ ಈ ಥರ ಡೈಮಂಡ್ ಶೇಪಿಂದಲೇ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು ವರ್ಕು. ಸ್ಟಿಚಿಂಗು ಕೂಡ ಇವರು ಕೂಡ ಬಾಡಿ ಮೆಜರ್ಮೆಂಟ್ ಕೊಟ್ಟು ನನ್ನ ಹತ್ರ ಸ್ಟಿಚ್ ಮಾಡಿಸಿದ್ದು. ಅವರು ಅಂದರೆ ಆಲ್ರೆಡಿ ಬ್ಲೌಸ್ ಕೊಟ್ಟಿದ್ದೆ, ಅವರು ಕೂಡ ತುಂಬ ಇಷ್ಟಪಟ್ಟರು. ಈ ಡಿಸೈನ್ಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.